ಸೌಜನ್ಯ ಕೊಲೆ ಕೇಸ್ ಬಗ್ಗೆ ಧ್ವನಿ ಎತ್ತೋ. ಇದು ಹನುಮಕ್ಕನವರ ನೀ ಗಂಡಸಾದ್ರೆ, ನೀನು ಗಂಡಸಾಗಿದ್ರೆ, ನಿನ್ನ ಚಾನಲ್ ಇದ್ರೆ.
ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ಗಳೇ, ಈ 45-50 ದಿನಗಳಿಂದ ನೀವು ನಿರಂತರವಾಗಿ ಪ್ರಜ್ವಲ್ ರೇವಣ್ಣನ ವಿಚಾರ, ದರ್ಶನ್ ವಿಚಾರ, ಸೂರಜ್ ರೇವಣ್ಣನ ವಿಚಾರ ನಿರಂತರವಾಗಿ ಜನರಿಗೆ ತೋರಿಸ್ತಾ ಇದ್ದೀರಿ, ತಪ್ಪುಗಳನ್ನ ಹೇಳ್ತಾ ಇದ್ದೀರಿ, ನ್ಯಾಯ ಕೊಡಿಸ್ತೀವಿ ಅಂತ ಹೋಗ್ತಾ ಇದ್ದೀರಿ. ನೀವೇ ಇನ್ವೆಸ್ಟಿಗೇಷನ್ ಆಫೀಸರ್ಗಳಾದ್ರಿ, ನೀವೇ ಜಡ್ಜ್ಮೆಂಟ್ ಕೊಡುವಂಥ ಜಡ್ಜ್ಗಳಾದ್ರಿ, ತರತರನಾದಂತಹ ಸ್ಟೋರಿಗಳನ್ನ ಮಾಡಿದ್ರಿ. ನೀವೆಲ್ಲ ಮಾಡಿದ್ದು ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು ಅಂತ ತಾನೆ. ನಿಜವಾಗೂ ನಿಮಗೆ ನೈತಿಕತೆ, ಬದ್ಧತೆ ಅನ್ನೋದಿದ್ರೆ ಈ ಮೂರು ಪ್ರಕರಣಗಳನ್ನ ನೀವೇನ್ ಮಾಡ್ತಾ ಇದ್ದೀರಲ್ಲ, ಅದೇ ರೀತಿ 13 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ ಕರಾವಳಿಯ ಭಾಗದಲ್ಲಿ ಸೌಜನ್ಯ ಮತ್ತು ಯಮುನಾ ನಾರಾಯಣ ಇವರ ಮೂರು ಜನರ ಕೊಲೆ ಏನು ಈಗ ನಡೀತಿರುವುದಕ್ಕಿಂತ ಭೀಕರವಾಗಿದೆ. ಕಲ್ಲಿನಿಂದ ಜಜ್ಜಿ ಕೊಂದಿದ್ದಾರೆ, ಆನೆ ಮಾಹುತನನ್ನ ಕಲ್ಲಿನಿಂದ ಜಜ್ಜಿ ಕೊಂದಿದ್ದಾರೆ. ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ಕಚ್ಚಿ ಕಚ್ಚಿ ಕೊಂದಿದ್ದಾರೆ. ಗರ್ಭಗುಡಿಗೆ 3 ಇಂಚ್ ಮಣ್ಣು ತುಂಬಿದ್ದಾರೆ. ಸಾಮೂಹಿಕ ಅತ್ಯಾಚಾರ ಮಾಡಿ ಅವಿತು ಕುಳಿತಿದ್ದಾರೆ. ಸಿಬಿಐ ಕೋರ್ಟ್ ದಾಖಲೆಗಳನ್ನ ಹೇಳಿದೆ, ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿದೆ. ಇಷ್ಟೆಲ್ಲ ನಡೀತಿದ್ರು ಸಹ, ಇವತ್ತು ಕೋರ್ಟಿನಲ್ಲಿ ವಿಚಾರಣೆ ನಡೀತಿದ್ರು ಸಹ ನೀವುಗಳು ಅದರ ಬಗ್ಗೆ ಒಂದು ತುಟುಕ್ ಪಿಟುಕ್ ಅನ್ನದೆ ಮೌನಕ್ಕೆ ಶರಣಾಗಿದ್ದೀರಲ್ಲ. ನಿಜಕ್ಕೂ ನಿಮಗೆ ಬದ್ಧತೆ ಅನ್ನೋದಿದ್ರೆ, ನಿಜಕ್ಕೂ ನೀವು ಪತ್ರಕರ್ತರೇ ಆಗಿದ್ದರೆ, ನಿಜಕ್ಕೂ ನೀವು ಪತ್ರಿಕೋದ್ಯಮದಲ್ಲಿ ವಿದ್ಯೆ ಕಲಿತಿದ್ದರೆ, ನಿಜಕ್ಕೂ ನೀವು ಪತ್ರಿಕೋದ್ಯಮದಲ್ಲಿ ಊಟ ಮಾಡ್ತಿದ್ರೆ, ನೀವು ಪತ್ರಿಕೋದ್ಯಮದ ಋಣ ನಿಮ್ಮ ಮೇಲೆ ಇದ್ದರೆ, ನಿಜಕ್ಕೂ ನೀವು ನ್ಯಾಯ ಕೊಡಿಸ್ಬೇಕಾಗಿರುವಂಥದ್ದು, ಸೌಜನ್ಯ ಪರವಾಗಿ ದನಿ ಎತ್ತಬೇಕಾಗಿರುವಂಥದ್ದು, ಆನೆ ಮಾಹುತ ಮತ್ತು ನಾರಾಯಣ ಮತ್ತು ಏನು ಯಮುನಾಗೆ ನ್ಯಾಯ ಕೊಡಿಸ್ಬೇಕಾಗಿರುವುದು ನಿಮ್ಮ ಆದ್ಯ ಕರ್ತವ್ಯ. ನಿಮ್ಮ ಆತ್ಮಸಾಕ್ಷಿಗಳಿಗೆ ಮೋಸ ಮಾಡಿಕೊಂಡು, ಆತ್ಮದ್ರೋಹ ಮಾಡಿಕೊಂಡು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡಕ್ ಹೋಗ್ಬೇಡಿ. ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. 2 ದಿನಗಳ ಹಿಂದೆ ಮಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದಕ್ಕಿಂತ ನಿಮ್ಗೆ ಸುದ್ದಿ ಬೇಕಾ? ಎರಡೂ ಕೊಲೆ ಕೇಸಿನಲ್ಲಿ ಸಂತೋಷ್ ರಾವೇ ಅಪರಾಧಿ ಫಿಟ್ ಮಾಡಲಿಕ್ಕೆ ನೋಡಿದ್ರು. ಎರಡೂ ಕೇಸುಗಳಲ್ಲಿ ಸಂತೋಷ್ ರಾವನ್ನ ಫಿಟ್ ಮಾಡಲಿಕ್ಕೆ ನೋಡಿದ್ರು ಅಂತಂದ್ರೆ ಎಂತಹ ಕುತಂತ್ರ ನಡೆದಿರ್ಬೇಕು, ಎಂತಹ ಪಿತೂರಿ ನಡೆದಿರ್ಬೇಕು, ಯಾರ್ಯಾರ ಕೈವಾಡ ಇದೆ ಅಂತೇಳಿ ನಿಮಗೆ ಗೊತ್ತಾಗ್ಬೇಕಲ್ಲ, ಗೊತ್ತಿರ್ಬೇಕಲ್ಲ. ಹಾಗಾದ್ರೆ ಯಾರನ್ನ ರಕ್ಷಣೆ ಮಾಡಲಿಕ್ಕೆ ನೀವು ಹೋಗ್ತಾ ಇದ್ದೀರಿ? ನಿಜಕ್ಕೂ ನಿಮಗೆ ನಿಜಕ್ಕೂ ನಿಮಗೆ ಆತ್ಮ ಸಾಕ್ಷಿಯಾಗಿ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ಈ ಮೂರು ಪ್ರಕರಣಗಳಲ್ಲಿ ದರ್ಶನ್, ಪ್ರಜ್ವಲ್ ರೇವಣ್ಣ, ಸೂರಜ್ನ ಬಗ್ಗೆ ಮಾಡ್ಕೊಂಡು ಇವತ್ತು ನೀವು ನ್ಯಾಯ ಕೊಡಿಸ್ತೀವಿ ಅಂತ ಹೋರಾಟ ಮಾಡ್ತಾ ಇದ್ದೀರಲ್ಲ, ಬನ್ನಿ, ಅಲ್ಲಿಗೆ ಬನ್ನಿ. ಇಲ್ಲದೆ ಹೋದ್ರೆ ನೀವು ಪತ್ರಕರ್ತರು ಆಗಿರೋದಕ್ಕೆ ನೀವು ಅರ್ಹರೇ ಅಲ್ಲ. ನನ್ನ ಪ್ರಕಾರ ಅರ್ಹರೇ ಅಲ್ಲ. ತಾರತಮ್ಯ ಮಾಡಬೇಡಿ. ಈ ದ್ವಂದ್ವ ನಿಲುವು ಬೇಡ ನಿಮಗೆ. ತಾರತಮ್ಯ ಮಾಡ್ತಾ ಇದ್ದೀರಿ. ಹೆಣ್ಣು ಮಕ್ಕಳನ್ನ ತಿಂದು ಬಿಸಾಕ್ತಾ ಇರುವಂಥದ್ದು. ಆ ಸೌಜನ್ಯರ ಫೋಟೋವನ್ನ ನೋಡಿ, ಕೊನೆಯ ಫೋಟೋವನ್ನ ನೀವು ನೋಡಿ, ಒಂದು ಸರಿ ಎಲ್ಲ ಚಾನೆಲ್ನವರು ಆ ಫೋಟೋವನ್ನ ಝೂಮ್ ಮಾಡಿ ನೋಡಿ, ಇಡೀ ದೇಹವನ್ನ ಕಚ್ಚಿ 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 ಆ ಹೆಣ್ಣು ಮಗಳಿಗೆ ಕೊಡಬಾರದ ಹಿಂಸೆಯನ್ನ ಕೊಟ್ಟು, ಆ ಹೆಣ್ಣು ಮಗಳಿಗೆ ಮಣ್ಣನ್ನ ತುಂಬಿ ಆ ಹೆಣ್ಣು ಮಗಳಿಗೆ ಚಿತ್ರಹಿಂಸೆ ಕೊಟ್ಟು ಅತ್ಯಾಚಾರ ಮಾಡಿಕೊಂಡಿರುವಂಥದ್ದು. ಈ ಫೋಟೋವನ್ನು ನೋಡಿ ನಿಮ್ಮ ಮನಸ್ಸು ಕರಗಲಿಲ್ಲ ಅಂತಂದ್ರೆ ನೀವು ನಿಜಕ್ಕೂ ಪತ್ರಕರ್ತರಾಗಿ ನಾವು ಸೇವೆ ಮಾಡ್ತಾ ಇದ್ದೀವಿ, ನಾವು ಸಂವಿಧಾನದಲ್ಲಿ ಜವಾಬ್ದಾರಿ ಇದೆ ಅಂತೇಳಿ ನೀವು ತಿಳ್ಕೊಂಡು ಏನಾದರೂ ಪತ್ರಿಕೋದ್ಯಮದಲ್ಲಿ ಇದ್ರೆ ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸ್ತಾ ಹೋದ್ರೆ ನಿಜಕ್ಕೂ ನೀವು ದ್ರೋಹ ಮಾಡ್ತಾ ಇದ್ದೀರಿ. ನಿಮಗೆ ನೀವೇ ದ್ರೋಹ ಮಾಡ್ಕೊಳ್ತಾ ಇದ್ದೀರಿ. ನಿಮ್ಮ ಆತ್ಮದ್ರೋಹ ನೀವು ಮಾಡ್ಕೊಳ್ತಾ ಇದ್ದೀರಿ. ಯಾಕಂದ್ರೆ ಈ ಮೂರು ಪ್ರಕರಣಗಳಲ್ಲಿ ನೀವು ತೋರಿಸಿದಂತಹ ಬದ್ಧತೆ, ಅದು ಸೃಷ್ಟಿ ಮಾಡಿದ್ರು, ಕಲ್ಪನೆ ಮಾಡಿದ್ರು, TRP ಮಾಡಿದ್ರು, ಕಮರ್ಷಿಯಲ್ ಮಾಡಿದ್ರು, ಆ ಇಂಟ್ರೆಸ್ಟ್ ಇತ್ತಲ್ಲ 42, 45, 50 ದಿನಗಳ ಕಾಲ ಆ ಇಂಟ್ರೆಸ್ಟ್ ಇಟ್ಕೊಂಡು ಆ ಸುದ್ದಿಗಳನ್ನ ನೀವು ತಗೊಂಡು ಹೋದ್ರಲ್ಲ, ಆ ಹೇಳ್ಕೊಂಡು ಹೋದ್ರಲ್ಲ, ಅದರ 1% ಆದರೂ ನೀವು ಸೌಜನ್ಯ ಪ್ರಕರಣದಲ್ಲಿ ಅವತ್ತಿಂದ ನೀವು ತೊಡಗಿಸ್ಕೊಂಡಿದ್ದಿದ್ರೆ ಬಹುಶಃ ಈ ಹೊತ್ತಿಗೆ ಆ ಯಾರು ಕಾಮುಕರು ಷಂಡತನದಿಂದ ಅವತು ಕುಳಿತಿದ್ದಾರಲ್ಲ ಆ ಕಾಮುಕರು, ಆ ವೃದ್ಧೆ ಯಮುನಾ ಮೇಲೆ ಅತ್ಯಾಚಾರ ಮಾಡಿ ಕಲ್ಲಿನಿಂದ ಜಜ್ಜಿ ಕೊಂದ್ರಲ್ಲ ಆನೆ ಮಾಹುತನ ತಂಗಿ ನಾರಾಯಣ ಮೇಲೆ ಕಲ್ಲಿನಿಂದ ಜಜ್ಜಿ ಕೊಂದ್ರಲ್ಲ, ಸೌಜನ್ಯರನ್ನ ಕೊಂದ್ರಲ್ಲ, ಆ ಆರೋಪಿಗಳೆಲ್ಲ ಇವತ್ತೇನು ಅಪರಾಧಿಗಳಾಗಿ ಶಿಕ್ಷೆ ಅನುಭವಿಸಬೇಕಾಗಿತ್ತು. ನೀವು ಮಾಡಿದಂತಹ ನಿಮ್ಮ ಅಚಾತುರ್ಯದಿಂದ, ನಿಮ್ಮ ಧ್ವನಿ ಇಲ್ಲದೆ ಆ ಭಾಗದಲ್ಲಿ ಯಾರನ್ನೋ ರಕ್ಷಣೆ ಮಾಡೋದಕ್ಕೆ ನಿಮ್ಮ ತನವನ್ನ ನೀವು ಬಲಿ ಕೊಟ್ರಲ್ಲ. ಬನ್ನಿ, ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ಬಹಳಷ್ಟು ಜನ ಹೇಳ್ತಾ ಇದ್ದಾರೆ, ದರ್ಶನ್ ಕೊಟ್ಟಿರುವಂತ ಪ್ರಿಯಾರಿಟಿ ಸೌಜನ್ಯ ಪರವಾಗಿ ಮಾತಾಡ್ರಿ ಅಜಿತ್ ಹನುಮಕ್ಕನವರೇ ಅಂತ ಹೇಳ್ತಾರೆ. ನಮ್ಮ ರಾಣೆಬೆನ್ನೂರಿನ ವಕೀಲರು ಹೇಳ್ತಾರೆ, ಬಹಳ ಜನ ಹೇಳ್ತಾರೆ, ಭಾಸ್ಕರ್ ಪ್ರಸಾದ್ ಹೇಳ್ತಾರೆ, ಮತ್ತೊಬ್ರು ಹೇಳ್ತಾರೆ, ಬಹಳಷ್ಟು ಜನ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಸೌಜನ್ಯಗೆ ಯಾಕೆ ನ್ಯಾಯ ಕೊಡಿಸ್ತಾ ಇಲ್ಲ ಪತ್ರಕರ್ತರೇ ಅಂತ ಕೇಳ್ತಾರೆ. ಇದು ಧ್ವನಿರಿ. 13 ವರ್ಷಗಳ ನಂತರವೂ ಸಹ ಒಂದು ಚುನಾವಣೆಯಲ್ಲಿ ನೋಟಾ ಅಭಿಯಾನ ಆಗುತ್ತೆ ಅಂತಂದ್ರೆ ಇದು ಕ್ರಾಂತಿ ಅಲ್ವೇನ್ರಿ? ಇದು ಸುದ್ದಿ ಅಲ್ವೇನ್ರಿ? ರಾಜಕೀಯ ಪಕ್ಷಗಳಿಗೆ ಓಲೈಕೆ ಮಾಡಬೇಕು, ಆದರೆ ಈ ಮಟ್ಟಕ್ಕೆ ಮಾಡಬಾರ್ದು.
ನಿಜಕ್ಕೂ ನಿಮಗೆ ಆತ್ಮಾಭಿಮಾನ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ನಿಜವಾಗೂ ಪತ್ರಕರ್ತರಾಗಿ ನಿಮಗೆ ಆತ್ಮಾಭಿಮಾನ ಇದ್ರೆ ನೀವು ಆತ್ಮದ್ರೋಹ ಮಾಡಿಕೊಳ್ಳದೆ ಸೌಜನ್ಯ, ಯಮುನಾ, ನಾರಾಯಣ ಆ 3 ಜನ ಅಪ್ರಾಪ್ತ ಬಾಲಕಿಯರು, ಒಬ್ಬ ಹೆಣ್ಣು ಮಗಳು ಸತ್ತು ಹೋದ್ಲು, ಒಬ್ಬ ಹೆಣ್ಣು ಮಗಳು ಗರ್ಭಿಣಿ ಆದ್ಲು, ಒಬ್ಬ ಹೆಣ್ಣು ಮಗಳಿಗೆ ಲೈಂಗಿಕ ದೌರ್ಜನ್ಯ ಆಯಿತು. ಒಂದೇ ಕಾಲೇಜಿನಲ್ಲಿ ಒಂದೇ ಶಿಕ್ಷಕರುಗಳು ಮಾಡಿದ್ರಲ್ಲ, ಈ ಯಾವುದೂ ಸಹ ನಿಮಗೆ ಕಣ್ಣಿಗೆ ಬಿದ್ದೇ ಇಲ್ವಾ? ದಾಖಲೆಗಳು ಹೇಳ್ತಾ ಇದೆ, ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಅಂತ ದಾಖಲೆಗಳು ಹೇಳ್ತಾ ಇದೆ. ನಿಜಕ್ಕೂ ನೀವು ಕೆಲಸ ಮಾಡಬೇಕಾಗಿರೋದು ಇಂತಹ ಕೇಸುಗಳ ಬಗ್ಗೆ. ನಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತ ಅಜಿತ್ ಹನುಮಕ್ಕನವರು ಹೇಳ್ತಾರೆ. ನಾನು ಕ್ರೈಮ್ ರಿಪೋರ್ಟರ್ ಇಷ್ಟು ವರ್ಷ ಅನುಭವ ಇದೆ ಅಂತೇಳಿ HR Ranganath ಅವರು ಹೇಳ್ತಾರೆ. ಯಾಕೆ 12 ವರ್ಷಗಳ ಹಿಂದೆ ಪಬ್ಲಿಕ್ ಟಿವಿ ಪ್ರಾರಂಭ ಆದಾಗಲೇ ಸೌಜನ್ಯರ ಸಾವಾಗಿದ್ದು. ಪಬ್ಲಿಕ್ ಟಿವಿ ರಂಗನಾಥ್ ಅವರು ಗೊತ್ತಿಲ್ವಾ? ಯಾರನ್ನ ಉಳಿಸೋದಕ್ಕೆ ಹೋಗ್ತಾ ಇದ್ದಾರೆ ಅವರು? ಯಾರನ್ನ ಉಳಿಸೋದಕ್ಕೆ? ದರ್ಶನ್ ಪಟಾಲಮ್ಮನ್ನ ಇವರು ಬೈಯುವಂಥವ್ರು, ಇವರು ಟೀಕೆ ಮಾಡುವಂಥವ್ರು. ಇವತ್ತು ಸೌಜನ್ಯ ಮತ್ತು ನಾರಾಯಣ ಯಮುನರನ್ನ 21 ದಿನಗಳ ಅವಧಿನಲ್ಲಿ 3 ಕೊಲೆಗಳಾದರೂ ಸಹ ಬಾಯಿ ಬಿಡದಂತ ಇರುವಂತಹ ಪತ್ರಕರ್ತರೇ, ಪ್ರಶ್ನೆ ಮಾಡ್ರಿ. ಇಲ್ಲಿ ಯಾರೂ ಸಹ ದೊಡ್ಡವರಲ್ಲ, ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅದಕ್ಕೆ ಸಾಕ್ಷಿ ದರ್ಶನ್, ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ. ನೀವು ಯಾರನ್ನೂ ಉಳಿಸ್ಲಿಕ್ಕೆ ಹೋಗಬೇಡಿ. ಇಲ್ಲಿ ಯಾವುದೋ ಮುಖವಾಡ ಹಾಕೊಂಡು ಯಾವುದೋ ಧರ್ಮದ ಒಂದು ವಿಚಾರವನ್ನ ಏನೋ ಒಂದು ಎತ್ತಿ ಕಟ್ಟುತ್ತಾ ಇಲ್ಲಿ ಅಂಧಾಭಿಮಾನ ಅಂತಿದೆ, ಮತ್ತೆ ಮತ್ತೇನೋ ಆಮಿಷಗಳಿಗೆ ಒಳಪಟ್ಟು ಇಲ್ಲಿ ಭಯಭೀತರಾಗಿ ಜನ ಸತ್ಯ ಹೇಳದೆ ಇರ್ಬೋದು, ಆದರೆ ಸತ್ಯ ಯಾವತ್ತೂ ಸಾಯಲ್ಲ ಅನ್ನೋದಕ್ಕೆ CBI ತನ್ನ ಕೋರ್ಟಿನಲ್ಲಿ ಕೊಟ್ಟಿರುವಂತಹ ತೀರ್ಪು ಸಾಕ್ಷಿ. ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು ಬಿಡುಗಡೆಗೊಳಿಸಿರುವಂತಹ ದಾಖಲೆಗಳು ಸಾಕ್ಷಿ. ಅವನು ಯೋಗೀಶ್ ಕುಮಾರ್ ಎಂಬುವನು ಇವತ್ತೇನು ಐಷಾರಾಮಿ ಬಂಗ್ಲೆಗಳನ್ನ ಕಟ್ಸಿದ್ನಲ್ಲ, ಅವನ ಮೇಲೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಅವನಿಗೆ ತನಿಖೆಗೆ ಆದೇಶ ಮಾಡಿ ಅಂದ್ರಲ್ಲ, ಈ ಎಲ್ಲವೂ ಸಹ ನಿಮ್ಮ ಮುಂದೆ ಇದೆ. ಪತ್ರಕರ್ತರೇ, ನ್ಯೂಸ್ ಚಾನೆಲ್ಗಳೇ, ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ, ದಯಮಾಡಿ ಈ 3 ಕೇಸುಗಳಲ್ಲಿ ತೋರಿಸಿದಂತಹ ಈ ಇಂಟ್ರೆಸ್ಟ್ ಸೌಜನ್ಯ ಕೇಸ್ನಲ್ಲಿ ಇನ್ನು ಮುಂದೆ ಆದರೂ ತೋರಿಸಿ. ನಡೀರಿ, ಕರಾವಳಿಯ ಭಾಗಕ್ಕೆ ನಡೀರಿ, ಮೈಕ್ ಹಿಡ್ಕೊಂಡು ಹೋಗಿ, ಲೋಗೋ ಹಿಡ್ಕೊಂಡು ಹೋಗಿ ಮಾತಾಡಿಸಿ, ಜನರ ಹತ್ರ ಮಾತಾಡಿಸಿ, ಸೌಜನ್ಯಗೆ ಏನಾಯಿತು ಅಂತ ಕೇಳಿ, ಯಾರು ಕೊಂದಿರ್ಬೋದು ಅಂತ ಕೇಳಿ, ದಾಖಲೆಗಳನ್ನು ಜನರ ಮುಂದೆ ಇಡಿ, ಹೊರಡಿ, ನೀವೇ ಖುದ್ದಾಗಿ ಹೊರಡಿ, ಎಲ್ಲರೂ ಹೋಗಿ ಆ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದ್ರ ಕಡೆ ಗಮನ ಹರಿಸಿ. ಆವತ್ತು ನಾವು ಒಪ್ಕೊಳ್ತೀವಿ, ನೀವು ನಿಜವಾದಂತಹ ಬದ್ಧತೆಯುಳ್ಳಂತಹ ಪತ್ರಕರ್ತರು, ಮೌಲ್ಯಗಳನ್ನು ಕಳೆದುಕೊಳ್ಳದಂತಹ ಪತ್ರಕರ್ತರು, ನೈತಿಕತೆಯನ್ನು ಇಟ್ಟುಕೊಂಡಿರುವಂತಹ ಪತ್ರಕರ್ತರು ಅಂತ ಹೇಳ್ತೀವಿ.
ಇದು ಮಾಡದೆ ಹೋದ್ರೆ ಈ ದ್ವಿಮುಖ ನೀತಿ ಅಂತಾರಲ್ಲ, ಯಾರನ್ನೋ ಉಳಿಸೋದಕ್ಕೆ ಮತ್ತಾರನ್ನೋ ಇದು ಮಾಡೋದಕ್ಕೋಸ್ಕರವಾಗಿ ನೀವು ನಿಮ್ಮ ಆತ್ಮಸಾಕ್ಷಿಗೆ ದ್ರೋಹ ಮಾಡ್ಕೊಳ್ತಾ ಇದ್ದೀರಿ ಅಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.